ಲಂಕೇಶ್ ಪತ್ರಿಕೆ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೇ ಹೇಳ್ಬೋದು ವಸುಂಧರಾ ರಾವ್ ಅವರನ್ನು. ಇವರು ಮೂಲತಃ ಸಿಂಗರ್ ಆಗಿದ್ದಂಥ ಈ ನಟಿ ಸದ್ಯ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ನೋಡೋಕ್ಕೆ ಮುದ್ದಾಗಿದ್ದನ್ನು ನೋಡಿ ಇವರಿಗೆ ಅವಕಾಶಗಳ ಸುರಿಮಳೆಯನ್ನು ಕೂಡ ಒದಗಿ ಬಂತು ಹೇಳ್ಬೋದು. ಹೌದು, ಸದ್ಯ ಇವರು ಅವಕಾಶಗಳನ್ನು ಒದಗಿಸಿಕೊಂಡು ಸಹ ಬಂದರು. ಇನ್ನು ಇವರು ಸಿನಿಮಾದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿರುವಂಥ ವಸುಂಧರಾ ರಾವ್ ಅವರು ಸುಮಾರು 45ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಆ ಸಂದರ್ಭ 2000ನೇ ಇಸ್ವಿ 2001ರಲ್ಲಿ ಕಾಣಿಸಿಕೊಂಡಿದ್ದು ಬಿಟ್ಟರೆ, ತದನಂತರ ಲಂಕೇಶ್ ಪತ್ರಿಕೆ ಸಿನಿಮಾದಲ್ಲಿ 2000ನೇ ಇಸ್ವಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾವನ್ನು ಕೂಡ ದರ್ಶನ ಜೊತೆ ಕೊಡ್ತಾರೆ. ಇದಾದ ನಂತರ ಲಂಡನ್ನಲ್ಲಿ ಪ್ರಖ್ಯಾತ ಉದ್ಯಮಿ ಜೊತೆ ಸದ್ಯ ಮದುವೆಯಾಗಿ ಕೂಡ ಸೆಟಲ್ ಕೂಡ ಆದರು. ಬರೋಬ್ಬರಿ 27 ವರ್ಷಗಳಿಂದ ಕೂಡ ಚಿತ್ರರಂಗದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಡ್ರು ಅಂತ ಹೇಳ್ಬೋದು. ಸದ್ಯ ಲಂಡನ್ನಲ್ಲಿ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡು ವಸುಂಧರಾ ರಾವ್ ಅವರು ಅಲ್ಲೇ ಸೆಟಲ್ ಕೂಡ ಆದರು ಅಂತ ಹೇಳಲಾಗಿದೆ. ಎಲ್ಲೂ ಕೂಡ ಕ್ಯಾಮ್ರಾ ಮುಂದೆ ಆಗಿರ್ಬೋದು, ಮೀಡಿಯಾಗಳ ಮುಂದೆ ಕೂಡ ಎಲ್ಲೂ ಕೂಡ ಅವರು ಕಾಣ ಸಿಗಲೇ ಇಲ್ಲ. ಸದ್ಯ ಈಗ 51 ವರ್ಷ ಆಗಿದೆ ವಸುಂಧರಾ ರಾವ್ ಅವರಿಗೆ. ತುಂಬಾ ಅದ್ಭುತವಾಗಿ ಸುಖವಾದ ಜೀವನ ಮತ್ತು ಅತಿ ದೊಡ್ಡ ಶ್ರೀಮಂತಿಯಾಗಿ ಕೂಡ ಇದ್ದಾರೆ ಎಂಬ ಮಾಹಿತಿಗಳು ಇರುವಂಥದ್ದು. ಹೀಗಾಗಿ ಕನ್ನಡ ಚಿತ್ರರಂಗದಿಂದ ಇರ್ಬೋದು, ಇಡೀ ಚಿತ್ರರಂಗದಿಂದಲೇ ವಸುಂಧರಾ ರಾವ್ ಅಂತ ಮುದ್ದಾದ ನಾಯಕಿಯನ್ನು ಚಿತ್ರರಂಗ ದೂರನೇ ಉಳಿಸ್ಕೊಂಡ್ಬಿಡ್ತು ಅಂತಲೇ ಹೇಳ್ಬೋದು. ಹೀಗಾಗಿ ವಸುಂಧರಾ ರಾವ್ ಅವರು ಬೆರಳೆಣಿಕೆ ಸಿನಿಮಾ ಮಾಡಿದ್ರು ಸಹ ಇವತ್ತಿಗೂ ಕೂಡ.